ಶನಿದೇವರ ಹಾಡು. ಪೂಜೆಯ ಮಾಡುವೆನು ಶನಿದೇವ ನಿಮಗೊಂದಾರತಿ ಬೆಳಗುವೆನು. ಪೂಜೆಯ ಮಾಡುವೆ ಮೂರ್ಜಗದೊಡೆಯಗೆ ಆರತಿ ಬೆಳಗುವೆ ಸೂರ್ಯನ ಪುತ್ರನೇ ಪೂಜೆ ಮಾಡುವೆನು ಶನಿದೇವ ನಿಮಗೊಂದಾರತಿ ಬೆಳಗುವೆನು. ಕಪ್ಪು ರೂಪದವನು ಕುಲದಲ್ಲಿ ತಾನಿರ್ಪನು ತೇಲಿಗನು. ಅಪ್ಪಿಕೊಂಡೆವು ನಿನ್ನ ಒಪ್ಪುಳ್ಳ ಪಾದವ ತಪ್ಪು ಎಂಬುದು ನೀವು ರಕ್ಷಿಸಿ ಕಾಯಯ್ಯ. ನಳರಾಜ ದಮಯಂತಿಯ ಕಾಡಲು ತಮಗೆ ತರವೇನೋ ಪಂಥಗಳು. ಎಳೆಯೋಳು ಹರಿಶ್ಚಂದ್ರ ಶ್ರೀರಾಮ ಸೀತೆಯ ಬಲುಭಂಗ ಪಡಿಸಿದಿ ಕಡೆಗೆ ನೀ ಕಾಯ್ದಯ್ಯ. ಕಲಿರೂಪ ತಾಳಿ ನೀವು ಯುಗಾಂತರದಿ ಮಲೆತವರ ಶಿಕ್ಷಿಸಿದಿ. ತಿಳಿಯದೆ ನಾ ನಿಮ್ಮ ಒಲವು ಬಲ್ಲದರಿಂದ ಬಲು ಪರಾಕ್ರಮ ಶನಿಯು ಒಲಿದೆನ್ನ ಕಾಯಯ್ಯ. ಗುರುವಿನಪ್ಪಣೆಯಿಂದಲೇ ಗುರುವನು ಕಾಡಿ ಮರಣಕ್ಕೊಳಗು ಮಾಡಿದಿ. ಎರಡು ಗಳಿಗೆ ಏಳು ಪರಿಹಾರ ಮಾಡಿ ದುರಧೀರ ದಿಮ್ಮಂತ ಶ್ರೀಮಂತರಯ್ಯ. ಮರಳು ನರ ಜನ್ಮವನು ಕಾಡಲು ತಮಗೆ ತರವೇನೋ ಪಂಥಗಳು. ಗುರುವು ವಿಕ್ರಮನ ಮುಂದೆ ಹೇಳಿದ ವಚನ ಮರೆಯದೆ ಪಾಲಿಸುವಾರ್ಕನ ಸುತನೇ. ಶನಿರಾಜನ ಕಥೆಯನ್ನು ಬರೆದು ಓದಿ ಮನದಲ್ಲಿ ಸ್ಮರಿಸಿದರೆ ದಿನಪ್ರತಿ ಪೂಜಿಸಿ ವರವನು ಬೇಡಿದರೆ ಶನಿರಾಜ ಕೊಡುವನು ನೆನಿರಯ್ಯ ನರರೆಲ್ಲ ಪೂಜೆಯ ಮಾಡುವೆನು ಶನಿದೇವ ನಿಮಗೊಂದಾರತಿ ಬೆಳಗುವೆನು.